ಸಿಂಚನ, ನನ್ನ ಮಾತು ಕೇಳು ಸಿಂಚನ. ಸಾರಿ ಅಂತ ಹೇಳಿದ್ನಲ್ಲ. ನನಗೆ ಡ್ರಿಂಕ್ಸ್ ಎಲ್ಲ ಮಾಡೋದು ಕಂಡ್ರೆ ಆಗಲ್ಲ ವಿಶ್ವ. ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಬಿಡು. ನಿನ್ನ ಪಾಡಿಗೆ ನೀನು ಬಿಟ್ಬಿಡು ಅಂತಂದ್ರೆ ಹಾಗಾದ್ರೆ ನನ್ನ ಮನೆ ಬಿಟ್ಟು ಹೋಗ್ಲಾ? ಹೋಗು, ನಿನ್ನ ಜೀವನ ನಿನಗೆ, ನನ್ನ ಜೀವನ ನನಗೆ. ನನ್ನಿಂದ ಯಾಕೆ ನಿಂಗೆ ತೊಂದರೆ?
ಹೋಗೋಣ ರಾಮು.
ನಂಗೆ ತಪ್ಪಾಯ್ತು ಅಂತ ಇಷ್ಟು ಕೇಳ್ತಾ ಇದ್ರಿ, ಯಾಕಿದೆ ಪದೇ ಪದೇ ರಿಪೀಟ್ ಮಾಡ್ತಾ ಇದೀಯಾ ಸಿಂಚನ? ಸಾರಿ ಅಂತ ಕೇಳಿದ್ನಲ್ಲ. ಡ್ರಿಂಕ್ಸ್ ಮಾಡ್ದೆ ತಾನೆ ಸೈಲೆಂಟಾಗಿ ಬಂದು ಮಲ್ಕೊಬೇಕಾಗಿತ್ತು. ಏನಕ್ಕೆ ಅಷ್ಟೆಲ್ಲ ಮಾತಾಡ್ದೆ? ಹಾಂ, ಯಾಕೆ ಮಾತಾಡ್ದೆ? ಓ, ರಾಮು ಬಂದ್ಬಿಟ್ಟ. ಓ ಅಪ್ಪ, ಯಾವಾಗ ಬಂದ್ರಿ ರಾಮು? ಅಪ್ಪ, ಗೊತ್ತಾಗ್ಲಿಲ್ಲ ನೋಡಿ ನೀವು ಬಂದಿದ್ದು ನನಗೆ. ಹ್ಞೂ ಮವ, ಕೂತ್ಕೊಳ್ಳಿ ಮವ. ಮವ ಬನ್ನಿ ಕೂತ್ಕೊಳ್ಳಿ. ರಾಮು ಬಾಯಿಲೆ. ಅಪ್ಪ, ಯಾವಾಗ ಬಂದ್ರಿ ನೀವು? ಹಾಂ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ಏನು ಬೇಕು? ಹೌದು ಮವ, ಯಾವಾಗ ಬಂದ್ರಿ? ಅಪ್ಪ ಏನಾಯ್ತು? ಅಖಿಲಮ್ಮನ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಯಾಕಪ್ಪ ಏನಾಯ್ತು, ಯಾಕೆ ಹಿಂಗಿದ್ದೀರಾ? ಹಾಂ ಆ ಮವ, ಯಾಕೆ ಮವ ಇಷ್ಟೊಂದು ಸೈಲೆಂಟ್ ಆಗಿದ್ದೀರಾ? ಏನಾಯ್ತು ಅಪ್ಪ, ಏನಾಯ್ತು, ಯಾಕೆ ಇಷ್ಟೊಂದು ಸೈಲೆಂಟ್ ಆಗಿದ್ದೀರಾ? ಮನೇಲಿ ಏನಾದರೂ ತೊಂದ್ರೆನಾ? ಯಾರಾದರೂ ಏನಾದರೂ ಅಂದ್ರಾ? ಹಾಂ ಅಪ್ಪ ಮಾತಾಡಿ, ಏನಾಯ್ತು?
ಅಲ್ಲಮ್ಮ, ಎಷ್ಟೋ ಆಸೆಯಿಂದ ನೀವಿಬ್ರಿಗೂ ಮದುವೆ ಮಾಡಿದೆ, ಯಾಕಮ್ಮ ಹಿಂಗೆ ಜಗಳ ಮಾಡ್ಕೊತ ಇದ್ದೀರಾ?
ಅಪ್ಪ ಅಷ್ಟೇನಾ? ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಅದಕ್ಕೆಲ್ಲ ಯಾಕಪ್ಪ ನೀವು ಬೇಜಾರು ಮಾಡ್ಕೊಂಡಿರೋದು ರಾಮು? ಹಾಂ ಹೌದು ಮವ, ಜಗಳ ಆಡ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಒಂದಾಗ್ತೀವಿ. ಅದಕ್ಕೆಲ್ಲ ನೀವ್ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ಹಾಂ
ಆಸ್ತಿ ಒಳಗೆ ಏನಾದರೂ ಭಾಗ ಬೇಕೇನಮ್ಮ? ಹಾಂ, ನೀನು ಬೇಕು ಅಂತಂದರೆ ಭಾಗ ಮಾಡ್ಬಿಡ್ತೀನಮ್ಮ. ಇವಾಗ ನಂಗೆ ಎಷ್ಟು ಬರ್ತೈತೋ ನಿಮಗೂ ಅಷ್ಟೇ ಆಸ್ತಿ ಬರ್ತೈತೆ.
ಅಯ್ಯೋ ಅಪ್ಪ, ಆಸ್ತಿಗೋಸ್ಕರ ನಾವೇನು ಜಗಳ ಆಡ್ತಾ ಇಲ್ಲ. ಸುಮ್ಮನೆ ಇವ್ರೇನೋ ಮೊನ್ನೆ ಫ್ರೆಂಡ್ ಜೊತೆ ಪಾರ್ಟಿಗೆ ಹೋಗಿದ್ರು, ಅವಾಗ ಡ್ರಿಂಕ್ಸ್ ಮಾಡ್ಕೊಂಬಂದಿದ್ರು, ಅದಕ್ಕೆ ಜಗಳ ಮಾಡ್ತಾ ಇದ್ದೀನಿ ಅಷ್ಟೇ. ಮತ್ತೆ ಇದೇ ಕೆಲಸ ಮಾಡ್ತಾರೆ ಅಂತ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಲ್ವಾ ವಿಶ್ವ? ಹೌದು ಮವ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಅಷ್ಟಕ್ಕೆಲ್ಲನೂ ನೀವು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಹೆಂಗೆ? ಆಸ್ತಿ ಎಲ್ಲ ಏನಕ್ಕಪ್ಪ ನಮಗೆ? ಹಾಂ, ಇವಾಗ ಅಖಿಲಮ್ಮ ಆಸ್ತಿ ಇತ್ತಲ್ಲ, ಅದನ್ನೆಲ್ಲನೂ ಶಿವನ ಹೆಸ್ರಿಗೆ ಬರ್ಬಿಟ್ಟಿದ್ದೀನಿ ನಾನು.
ಎಂಥ ಕೆಲಸ ಮಾಡ್ದಮ್ಮ? ಹಾಂ, ಶಿವನ್ಗೆ ಅತ್ತೆ ಮನೆ ಕಡೆಯಿಂದನೂ ಆಸ್ತಿ ಬರ್ತೈತೆ, ಇವಾಗ ಇಲ್ಲೂ ಆಸ್ತಿ ಬರ್ತೈತೆ. ಅದೇ ದಂಡಿ ಆಯ್ತು ಅವನಿಗೆ. ಅಲ್ಲ, ಆ ಆಸ್ತಿ ಎಲ್ಲ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡೆ, ಶಿವನ್ಗೆ ಯಾಕೆ ಮಾಡಿದೆ?
ನಾನೇ ಹೇಳಿದ್ದು ಮವ, ಬೇಡ ನಮಗೆ ಅಂತ ಅಂದ್ಬಿಟ್ಟು. ನಾವು ಒಂದತ್ರ ಇರಲ್ಲ, ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇರ್ತೀವಿ. ನೋಡೋಣ ವಯಸ್ಸಾದ್ಮೇಲೆ ಇನ್ನು ಮುಂದೆ ಬೇಕಂತಂದ್ರೆ ಒಂದತ್ರ ಆಸ್ತಿ ತಗೊಂಡ್ರೆ ಆಯ್ತು. ಈ ಸದ್ಯಕ್ಕೆ ನಮ್ಗೇನು ಬೇಡ, ನಿಮ್ಮ ತಮ್ಮನ ಹೆಸರಿಗೆ ಮಾಡಿಬಿಡು ಅಂತ ಹೇಳ್ದೆ. ಹ್ಞೂ ಅಪ್ಪ, ಅಲ್ಲಿರೋ ಆಸ್ತಿ ಎಲ್ಲ ಅಖಿಲಮ್ಮಂದು ಏನು ಆಸ್ತಿ ಇತ್ತು ಅದೆಲ್ಲನೂ ಶಿವನ ಹೆಸ್ರಿಗೆ ಮಾಡಿಬಿಟ್ಟಿದ್ದೀವಿ ನಾವು. ಆಸ್ತಿ ಏನು ಬೇಡಪ್ಪ, ಸಾಕು ಇರೋದೆಲ್ಲನೂ ನೀವು ಮಾಮೂಲಿ ಎಲ್ಲರಿಗೂ ಯಾವ ಥರ ಭಾಗ ಮಾಡ್ತೀರೋ ಆ ಥರನೇ ಭಾಗ ಮಾಡಿ. ಇದು ಅವ್ನಿಗೆ ಸೇರಿದ್ದು, ಅದು ಇವ್ನಿಗೆ ಸೇರಿದ್ದು ಅನ್ನೋದು ಮಾತ್ರ ಮಾಡಬೇಡಿ ದಯವಿಟ್ಟು ನೀವು. ಈ ಸದ್ಯಕ್ಕೆ ಆಸ್ತಿ ವಿಷಯನೂ ಬೇಡ ಬೇಡ, ನೀವು ಸುಮ್ಮನೆ ಇರಿ, ಏನು ಮಾತಾಡಬೇಡಿ.
ತಮಾಷೆಗಪ್ಪ, ತಮಾಷೆಗೆ ಜಗಳ ಆಡ್ತಾ ಇದ್ದಿದ್ದಷ್ಟೇ. ನಾನು ವಿಶ್ವ ಸೀರಿಯಸ್ ಆಗಿ ಏನು ಜಗಳ ಆಡ್ತಾ ಇರಲಿಲ್ಲ, ಆಯ್ತಾ?
ಏನಮ್ಮ ಇವಾಗ ಬೆಳಗ್ಗೆಯಿಂದ ಡ್ಯೂಟಿಗೆ ಹೋಗಿಲ್ಲ ಇಬ್ರು?
ಇಲ್ಲ ಮವ, ಹೋಗ್ಬೇಕು, ಸುಮ್ಮನೆ ಮನೆಗೆ ಬಂದ್ವು ಅಷ್ಟೇ.
ಓ ಹೌದಾ, ಸರಿನಪ್ಪ ಆಯಿತು.
ರಾಮು, ಹಾಂ ಏನಕ್ಕೆ ಬಂದಿರೋದು?
ಗಲಾಟೆನಮ್ಮ, ಸಿಂಚನ ನೋಡಬೇಕು ವಿಶ್ವನ್ ನೋಡಬೇಕು ಅಂತ ಅದಕ್ಕೆ ಕರ್ಕೊಂಬಂದೆ.
ಹೌದಾ, ನನ್ನ ನೋಡ್ಬೇಕಾ ನೀನು?
ಅಖಿಲಮ್ಮನ ದೇವಸ್ಥಾನಕ್ಕೆ ಹೋಗೋಳೇನಮ್ಮ?
ಹ್ಞೂ ಅಪ್ಪ, ದೇವಸ್ಥಾನಕ್ಕೆ ಹೋದ್ರು.
ಸರಿನಮ್ಮ, ನಿಮ್ಗೆ ಡ್ಯೂಟಿಗೆ ಟೈಮ್ ಆಗ್ತೈತೆ, ನೀವು ಹೋಗ್ರಿ, ನಾನು ಹೊರಡ್ತೀನಿ.
ಇಲ್ಲ ಮವ, ರಜಾ ಹಾಕಿದ್ರೆ ಆಯ್ತು, ನೀವು ನಾಳೆ ಹೋಗಿರಂತ ಇರಿ.
ಏ ಇಲ್ಲಪ್ಪ, ಯಾಕೆ ನನ್ನಿಂದ ಡ್ಯೂಟಿಗೆ ರಜೆ ಹಾಕೋದು ನೀವು? ಹೋಗ್ರಿ ಹೋಗ್ರಿ, ನಾನು ಹೋಗ್ತೀನಿ ಊರಿಗೆ.
ಇವತ್ತೊಂದು ದಿವಸ ಇರಪ್ಪ ಅಪ್ಪ, ಇವತ್ತೊಂದು ದಿವಸ ಇಲ್ಲೇ ಇರಪ್ಪ, ಹೋಗಿ ಅಂತೆ.
ಇಲ್ಲಮ್ಮ, ಇಲ್ಲ ಇಲ್ಲ, ನೀವು ಹೋಗ್ರಿ, ನನಗೆ ಟೌನಾಗ ಕೆಲಸ ಇತ್ತು, ಬಂದಿದ್ನೇ ರಾಮು ಕೇಳ್ತಾ ಇದ್ದ, ಅದಕ್ಕೆ ಬಂದೆ. ಹೋಗಮ್ಮ, ಇಬ್ರು ಕೆಲ್ಸಕ್ಕೆ ಹೋಗ್ರಿ.
ರಾಮು ಬಂಗಾರ ಬಂಗಾರ ಇದು ಬಂಗಾರ ರಾಮು. ಹ್ಞೂ ಬರ್ತೀನಿ ಬಿಡಪ್ಪ, ಈ ಭಾನುವಾರ ಬರ್ತೀನಿ ಆಯ್ತಾ? ಓ, ನೀನು ತಿನ್ನೋ ಬುವ ಬಜ್ಜಿನ ನಾವು ತಿನ್ಬೇಕಾ? ಹಾ, ನಂಗೆ ಬೇಡಪ್ಪ ಬುವ ಬಜ್ಜಿ. ಹ್ಞೂ ಹ್ಞೂ ಬೇಡಪ್ಪ, ಬೇಡ ಬೇಡ, ಬುವ ಬಜ್ಜಿ ಬೇಡ ನಂಗೆ.
ಸರಿನಮ್ಮ ಸಿಂಚನ, ನಾವು ಹೊರ್ತೀರಿ, ನೀವಿಬ್ರು ಹೊರ್ರಿ, ನಾವು ಹೋಗ್ಬೇಕು, ಟೈಮ್ ಆಗ್ತೈತೆ.
ಮವ ಇವತ್ತು ಇರ್ಬೋದಲ್ಲ ಮವ?
ಇಲ್ಲಪ್ಪ, ಇನ್ನೊಂದು ದಿವಸ ಬರ್ತೀರಿ.
ಹೋಗ್ಬೇಕಾ? ನೀನು ಇರಲ್ಲ ಇಲ್ಲಿ ಇವತ್ತು? ಅಣ್ಣ ಎಲ್ಲಿದ್ರೆ ಅಲ್ಲಿರ್ಬೇಕು ನೀನು ಅಲ್ಲ?
ಹ್ಞೂ ಸರಿನಮ್ಮ, ಆಯಿತು, ಬರೋಣಮ್ಮ. ವಿಶ್ವ ಬರೋಣಪ್ಪ.
ಇರುವಂದ್ರು ಇರ್ತಾ ಇಲ್ಲಲ್ಲ ಮವ?
ಇಲ್ಲಪ್ಪ, ಹೊರಡೋಣ.
ಹ್ಞೂ ಸರಿನಪ್ಪ ಆಯ್ತು.
ಇಬ್ರು ಹಂಗೆ ಭಾನುವಾರ ಬರ್ರಮ್ಮ, ಹಂಗೆ ಬಂದು ಹಂಗೆ ಹೋಗಿರಂತೆ.
ಹ್ಞೂ ಸರಿನಪ್ಪ ಆಯ್ತು.
ಸಾವಿತ್ರಮ್ಮ.
ಹಾಂ ಬಂದೆ ಮವ. ರಾಮು, ಓ ಅಲ್ಲಿಗೆಲ್ಲ ಹೋಗಿದ್ದ ನೀನು?
ಕೊಡಪ್ಪ ನಿಮ್ಮ ಅಮ್ಮನ ನಿನ್ನ ಕೈಯಿಂದಾನೆ.
ಏನಿದು ಇದೆಲ್ಲ ಏನು?
ಇಸ್ಕಮ್ಮ, ಇಸ್ಕ, ನಿಂಗೆ ತಂದಿರೋದು ಇಸ್ಕೋ.
ಮವ ಇದೇನು ಮವ?
ಅದಾ ನೆಕ್ಲೇಸ್ ಅಮ್ಮ, ಆಗ ನಿಮ್ಮತ್ತೆ ಆಮೇಲೆ ನಿಮ್ಮ ದೊಡ್ಡತ್ತೆ ಸರೋಜಮ್ಮನೆ ಎಲ್ಲ ಹಾಕೊಂಡವ್ರಲ್ಲ ಅಂಥದ್ದು.
ಬೇಡ ಮವ, ನಂಗೆ ತೋಟದ ಹತ್ರಕ್ಕೆಲ್ಲ ಓಡಾಡ್ತಾ ಇದ್ದೀನಿ, ಕಾಲ ಬೇರೆ ಸರಿಯಿಲ್ಲ, ನಂಗೆ ಬೇಡ ಮವ. ನಂಗೆ ಬೇಕಾಗಿದ್ರೆ ಆವತ್ತೇ ಕೇಳ್ತಾ ಇದ್ದೀನಿ ತಾನೇ.
ಇರ್ಲಿ ಇಂದಮ್ಮ, ಇರ್ಲಿಂದ ಹಾಕೋ.
ಓ ಏನಪ್ಪ?
ಹೋಗಮ್ಮ, ಹಾಕೊಂಬೋಗು, ನೋಡೋಣ ಹೆಂಗೆ ಕಾಣಿಸ್ತೈತೆ.
ಆ ಬುಗ್ಲ್ಕಾಯಿ ಯಾವಾಗಾದ್ರೂ ಹಾಕಂತೀನಿ ಮವ.
ಇಲ್ಲ, ಇವಾಗ ನೀನು ಹಾಕೊಂಬರ್ಬೇಕು, ನಾನು ನೋಡಬೇಕು, ಹೋಗುವ.
ಹ್ಞೂ ಸರಿ ಮವ.
ನಾನು ನೋಡ್ಕೊಂತೀನಿ ಬಿಡಪ್ಪ, ನಾನು ನೋಡ್ಕೊಂತೀನಿ ಬಿಡು, ನನ್ನ ಮಗುಕಿನ್ನ ಹೆಚ್ಚದು.
ಆ ಬುಗ್ಲ್ ದಿವಸ ಎಲ್ಲ ಹಾಕಂತೀನಿ ಮವ, ಇವಾಗ ಬಿಚ್ಚಿಕ್ತೀನಿ.
ಬೇಡ ಬೇಡ ಬೇಡ, ತೆಗಿಯೋ ಮಾತೇ ಬೇಡಮ್ಮ. ಅದು ಸಾವಿರಾದ್ರೂ ಪರವಾಗಿಲ್ಲ, ಹೊಸದೇ ಮಾಡ್ಸ್ಕೊಂಬಂದು ಕೊಡ್ತೀನಿ. ನೀನು ಹಾಕ್ಕಂಡೇ ಇರಬೇಕು, ಬಿಚ್ಚೇ ಕುಡ್ದು ನೀನು.
ಬೇಡ ಮವ.
ಹೇಳಿದ ಮಾತು ಕೇಳಬೇಕು. ಸರೋಜಮ್ಮ ಬಾಮ್ಮ ಇಲ್ಲೇ. ಸಾವಿತ್ರಮ್ಮಂಗೆ ಸರ ತಂದಿದ್ದೀನಿ ನೋಡಮ್ಮ, ಚೆನ್ನಾಗದೇನು?
ಹ್ಞೂ ಚೆನ್ನಾಗದ ಹೇಳು ಮವ. ನಂಗ್ಯಾಕೆ ಮವ ಕೊಟ್ಟಿಲ್ಲ ಸರ?
ನಿನ್ ಕತ್ತಾಗ ಅದಲ್ಲಮ್ಮ.
ಇದು ನಮ್ಮ ಅಮ್ಮನ ಮಾಡಿಸ್ಕೊಟ್ಟಿದ್ ನಂಕ.
ಯಾರೋ ಒಬ್ರು ಮಾಡಿಸ್ಕೊಟ್ಟಿದ್ದು, ನೀನು ಹಾಕೊಂಡಿದ್ಯಲ್ಲಮ್ಮ. ಹಾಂ, ಆಯಮ್ಮನ ಕಿರಿಲಲ್ಲ, ಅದಕ್ಕೆ ಹೋಗಿ ತಗೊಂಬಂದೆ. ರಾಮುವ, ನಿಮ್ಮ ದೊಡ್ಡಮ್ಮನ್ಗ ಸೀರೆ ಕೊಡಪ್ಪ.
ಚೆನ್ನಾಗತ್ತೆ ಮವ ಸೀರೆ. ಎಷ್ಟು ಮವ?
ಹಂಗೆ ರೇಟೆಲ್ಲ ಕೇಳ್ಕೊಡ್ದಮ್ಮ, ನೀವು ಕೇಳಬಾರ್ದು, ನಾನು ಹೇಳಬಾರ್ದು.
ಚೆನ್ನಾಗತ್ತೆ ಚೆನ್ನಾಗತ್ತೆ ಸೀರೆ. ಯಾವ ಹಬ್ಬಗಳಿಲ್ಲ ಏನೂ ಇಲ್ಲ, ಏನ್ ಮವ ಇದ್ದಕ್ಕಿದ್ದಂಗೆ ಸೀರೆ ತಂದ್ಬಿಟ್ಟಿದ್ದೀರಿ?
ಒಡವೆ ತಗೊಂಬರಕ್ಕೆ ಹೋದ್ನಾ, ಇನ್ನ ಸಾವಿತ್ರಮ್ಮನ್ಗ ಬರೀ ಸರನೇ ಹೆಂಗೆ ಕೊಡೋದು ಅಂತ ಸೀರೆ ತಗೊಂಬರಕ್ಕೆ ಹೋದ್ನೆ. ಹಂಗೆ ನೀನು ಗ್ಯಾಪ್ಕೊ ಬಂದೆ, ಇಬ್ಬರಿಗೂ ಒಂದೊಂದು ಸೀರೆ ತಗೊಂಬಂದೆ.
ಒಡವೆ ಸೀರೆ ಎಲ್ಲ ಕೊಟ್ಟಿದ್ದೀರಿ ಸಾವಿತ್ರಿಕಾ?
ಸೀರೆ ಒಡವೆ ಕೊಟ್ಟರೆ ಅದಕ್ಕೊಂದು ಲಕ್ಷಣನಮ್ಮ.
ಹ್ಞೂ ಸರಿ ಮವ.
ರಾಮವ್ವ ನಡೆಯಪ್ಪ.
ಅಲ್ಲ ನೋಡಂಗೆ ನಂಕ ನಾನು ಬಡ್ಡಿ ದುಡ್ಡುಗ್ಲಕ್ಕ ಸರ ಮಾಡಿಸ್ಕೊಂಬಂದಿ. ಯಾವುದೋ ಒಂದು ಚಿಕ್ಕದೊಂದು ಚೈನ್ ಕೊಟ್ಟಿದ್ರು, ನಾನು ಕೊಡೋದು ಬಿಟ್ಬಿಟ್ಟು ಅವಳು ಕೊಟ್ಟಿರೋದು ನೋಡಿ ಎಷ್ಟು ಮಾತ್ರ ಇರಬೇಕು ನಮ್ಮ ಅವನು. ಯಾವುದೋ ಒಂದು ಸೀರೆ ಗುಡ್ಡೆ ತಂದು ಕೊಟ್ಟವನೆ. ಅದು ಬರೀ ಒಡವೆ ಕೊಟ್ರೆ ಆಗಲ್ಲಂತೆ, ಸೀರೆ ಒಡವೆ ಎರಡು ಕೊಟ್ಟವನೆ. ಅಬ್ಬಬ್ಬಬ್ಬ, ಏನ್ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾನಪ್ಪ ಅವಳನ್ನ. ಎಷ್ಟು ಚೆನ್ನಾಗಿ ತಂಗಿ ಮಗಳೆಲ್ಲ ಅದಕ್ಕೆ. ಲೇ ಏನೇ ಸೀರೆ ಇಟ್ಕೊಂಡಿದ್ಯಾ ಅಕ್ಕ? ನಿಂಗೇನು ಬಾದೇನಾ? ಅಯ್ಯೋ ಏನೇ ಹೊಸ ಸೀರೆ ಇಟ್ಕೊಂಡಿದ್ಯಾ ಅಂತ ಕೇಳಿದ್ರೆ ಅವಳು ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತಾಳೆ. ಮಾವನ್ ತಂದ್ಕೊಟ್ಟಿದ್ದು. ಹೋಗ್ಲಿ ಬಿಡು, ಸೀರೆ ದುಡ್ಡು ಸೀರೆ ದುಡ್ಡು ಅಂತ ಬಾಯ್ ಪಟ್ಕೊಂತ ಐತಲ್ಲ, ಸೀರೆ ಬಂತಲ್ಲ ಇನ್ನೇನು ದುಡ್ಡು? ಬೆಳಗ್ಗೆ ನೀನ್ ಎದೆ ಮೇಲೆ ಕುಕ್ಕದ್ನಲ್ಲ ದುಡ್ಡನ್ನ? ಹ್ಞೂ ಅದಲ್ಲ, ಇನ್ನ ಜಾಸ್ತಿ ದುಡ್ಡು. ಎಲ್ಕೊಂಡು ಹೋತಾನೆ ಎಲ್ಕೊಂಡು ಹೋತಾನೆ, ಯಾರ ತಲೆನ ಹೊಡೆದ್ಬಿಟ್ಟು ತಂದ್ಕೊಡ್ತಾನೆ ನಿಂಕ. ಅಲ್ಲ ಸಾವಿತ್ರಿಕ ಸರ ತಂದ್ಕೊಟ್ಟವನೆ ಮಾವನು, ನಂಗೆ ಯಾಕೆ ತಂದ್ಕೊಟ್ಟಿಲ್ಲ? ಕಟ್ಟಾಗ ಹಾಕೊಂಡಿದ್ಯಲ್ಲ, ಇನ್ಯಾವ ಸರ ಹಾಕೊಂಬೇಕ ನೀನು? ಹ್ಞೂ ನಂಗೂ ಬೇಕಾಗಿತ್ತು. ಅವಳ್ಗ ಸೀರೆ ಸರ ಎಲ್ಲ ತಂದ್ಕೊಟ್ಟವನೆ, ನಂಗೆ ಬರೀ ಸೀರೆ ಕೊಟ್ಟವನೆ. ಏನ ಆವಾಗ ಆಗೋಗ್ಬಿಡ್ತಾ? ಇನ್ನ ಅದೇ ಹೋಗು, ತಂದ್ಕೊಡ್ತಾನೆ ಹೋಗು.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.